ಹಾಯ್, ಇವತ್ತು ನಾವು Sunday special red chicken ಮಾಡೋದಕ್ಕೆ ಒಂದು ನಾಲ್ಕು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಎರಡು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ಮಟನ್ ಮಸಾಲ ಅಂದರೆ ಖಾರದ ಪುಡಿ, ಮಟನ್ ಖಾರದ ಪುಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ನಾನು ಬಂದು ಒಂದು ಐದು ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊಂಡು ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರೆಡ್ ಚಿಕನ್ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಬೇಗ ಬೇಯುತ್ತೆ ಈರುಳ್ಳಿ. ಆನಂತರ ಈರುಳ್ಳಿ ಬೆಂದ ನಂತರ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದರಲ್ಲಿ ಜಾಸ್ತಿ ನಾವು ತೆಂಗಿನಕಾಯಿ ಆಗ್ಬೋದು, ಮಸಾಲೆಗಳಾಗ್ಬೋದು, ಏನನ್ನು ಬಳಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗು ಯೂಸ್ ಮಾಡ್ಬೋದು, ಚಪಾತಿಗೂ ಯೂಸ್ ಮಾಡ್ಬೋದು. ಇದು ಸೆಮಿ ಗ್ರೇವಿ ಥರ ಬರುತ್ತೆ. ಇದು ಚೆನ್ನಾಗಿ ಟೊಮೊಟೊನು ಸಾಫ್ಟ್ ಆದ ನಂತರ ಇದಕ್ಕೆ ಬಂದು ನಾವಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡೋಣ. ತುಂಬಾ ಚೆನ್ನಾಗಿ ಫ್ರೈ ಆಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ, ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಇದು ಕ್ವಿಕ್ಕಾಗಿ ಆಗುತ್ತೆ. ಕರೆಂಟ್ ಇಲ್ಲ ಅಂದರೂ ಸರಿಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರೆಡಿ ಇದ್ದರೆ ಸಾಕು, ಬೇಗ ಮಾಡ್ಕೊಬಿಡ್ಬೋದು. ಹಾಗೆ ಗೆಸ್ಟ್ಗಳು ಬಂದಾಗಲೂ ಅಷ್ಟೇ ಕ್ವಿಕ್ಕಾಗಿ ಮಾಡ್ಕೊಂಡು ಒಂದು ಚಪಾತಿ ಮಾಡಿಕೊಂಡ್ರೂ ಆಗುತ್ತೆ, ಬೇಗ ಅಡುಗೆ ರೆಡಿ ಆಗುತ್ತೆ. ಇವಾಗ ಚಿಕನನ್ನು ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಂಡು ಆನಂತರ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಅಂತೂ ನಾನ್ ವೆಜ್ಗೆ ಹಾಕಲೇಬೇಕು, ಮಿಸ್ ಮಾಡೋಂಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಇವಾಗಲೇ ಹಾಕೊಂಬಿಡಿ ಉಪ್ಪನ್ನು, ಯಾಕೆಂದರೆ ಇದು ಸೆಮಿ ಗ್ರೇವಿ ಆಗಿರೋದ್ರಿಂದ ಜಾಸ್ತಿ ಉಪ್ಪಿನ ಅವಶ್ಯಕತೆ ಇರಲ್ಲ. ಚಿಕನ್ ಬೇಯೋಕ್ಕೆ ಎಷ್ಟು ಹಾಕ್ಕೊಂಡಿರ್ತೀವಿ ಅಷ್ಟೇ ಸಾಕು. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದನ್ನು ಒಂದು ಸೈಡ್ ಇಟ್ಬಿಡಿ. ಚೆನ್ನಾಗಿ ಇದು ನೀರೆಲ್ಲ ಸುಂಡ ನಂತರ ಇದಕ್ಕೆ ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಖಾರದ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೊಳ್ತೀನಿ ನಾನು ಒಂದು ಸ್ಪೂನಷ್ಟು. ಯಾಕೆಂದರೆ ಚಕ್ಕೆ ಲವಂಗ ಪ ಏನೂ ಹಾಕಿರಲ್ವಲ್ಲ, ಹಾಗಾಗಿ ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಕೊಳ್ತೀನಿ. ನಾನು ಬಂದು ಎವರೆಸ್ಟ್ ಅವ್ರದ್ದು ಯೂಸ್ ಮಾಡ್ತೀನಿ, ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಮತ್ತು ಮಟನ್ sambar ಪುಡಿ ಮನೆಯಲ್ಲೇ ಮಾಡಿಸಿಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನೀವೇನಾರು ಸಪ್ರೇಟಾಗಿ ಬೀಸ್ಕೊಂಡಿದ್ರೆ ಧನಿಯಾ ಅಚ್ಕಾರದ ಪುಡಿ, ಸಪ್ರೇಟಾಗಿ ಬೀಸಿದರೆ ಎರಡು ಸ್ಪೂನಷ್ಟು ಧನಿಯಾ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಪ್ಲೇಟ್ ಮುಚ್ಚಿಕ್ಕಣ. ಚೆನ್ನಾಗಿ ಬೆಂದಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ರೆಡ್ ಚಿಕನ್ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ. ನಾನು ಇದ್ರ ಜೊತೇಲಿ ಬಂದು ಮೇಕೆ ಕಾಲು ತರಿಸಿದ್ದೆ ಇವತ್ತು. ಮೇಕೆ ಕಾಲಿನ sambar ಮಾಡೋಣ ಅಂತ. ರೆಡ್ ಚಿಕನ್ ಬಂದು ನನ್ನ ಮಗಳಿಗೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಕಾಲು sambar ಅವಳು ತಿನ್ನಲ್ಲ, ಹಾಗಾಗಿ ನಾನು ಮೇಕೆ ಕಾಲನ್ನು ತರಿಸಿದ್ದೆ. ಅದನ್ನು ಅಷ್ಟೇ ನೀಟಾಗಿ ಎಲ್ಲನೂ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಅದಕ್ಕೆ ಏನೇನು ಹಾಕಿ ನಾನು sambar ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕೆ ಬಂದು ನಾನಿಲ್ಲಿ ಎರಡು ಈರುಳ್ಳಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಕೊ ತೆಂಗಿನಕಾಯಿ, ಮೆಣಸು ಮತ್ತು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ಪೂನಷ್ಟು ಹುರ್ಗಡ್ಲೆ ಇಟ್ಕೊಂಡಿದ್ದೀನಿ, ಕಾಯಿ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಚೆನ್ನಾಗಿ ಹುರಿದುಬಿಟ್ಟು ಆನಂತರ ಗ್ರೈಂಡ್ ಮಾಡಿ sambar ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಊಟಕ್ಕೆ ಬೇಕಲ್ವ, ಹಾಗಾಗಿ ಇವತ್ತು Sunday ಆದ್ರೂ ಬಿರಿಯಾನಿ ಕಬಾಬ್ ಎಲ್ಲ ಸ್ಕಿಪ್ ಮಾಡಿ ಸ್ವಲ್ಪ ಚೇಂಜ್ ಇರಲಿ ಅಂತ ಈ ಥರ sambar ಮಾಡ್ಕೊಳ್ತಾ ಇದ್ದೀನಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು, ಬಾಣಂತಿಯರಿಗೆ ಮತ್ತು ಕಾಲು ನೋವು ಸೊಂಟ ನೋವು ಇರೋರಿಗೂ ಒಳ್ಳೆಯದು.
ಪಿಕಲ್ಸು ಕೂಡ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ನಾನು ಬಂದು ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸು, ಈರುಳ್ಳಿ ಮತ್ತು ಕಲರ್ಗೆ ತೊಗೊಂಡಿರುವಂತಹ ಮೆಣಸಿನ್ಕಾಯಿ ಇದಿಷ್ಟು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಕಲರ್ ಚೇಂಜ್ ಆದ ನಂತರ ಟೊಮೊಟೊನ ಆ್ಯಡ್ ಮಾಡಿಕೊಂಡು ಇದನ್ನು ಹುರ್ಕೊಳ್ಳಿ. ತೆಂಗಿನಕಾಯಿ ಮತ್ತು ಕಡಲೆಯನ್ನು ಹಾಕಿ ಹುರಿಯೋಕೆ ಹೋಗ್ಬಿಡಿ, ಯಾಕಂದರೆ ತೆಂಗಿನಕಾಯಿಲಿ ನೀರಿನ ಅಂಶ ಇರುತ್ತೆ. ಆ ನೀರಿನ ಅಂಶ ಹೋಗ್ಬಿಟ್ರೆ ಟೇಸ್ಟ್ ಇರೋಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡು ನೀಟಾಗಿ ಫೈನಾಗಿ ಹುರ್ಕೊಳ್ಳಿ. ಇದು ಚೆನ್ನಾಗಿ ತಣ್ಣಗಾದ ನಂತರ ರುಬ್ಕೊಳ್ಳೋಣ. ನೀಟಾಗಿ ಹುರ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗುತ್ತೆ. ಇವಾಗ ಪ ನಾನು ಒಂದು ಪಾನ್ ತೊಗೊಂಡಿದ್ದೀನಿ. ಪಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪಾಕಿ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ ನಂತರ ಕಾಲನ್ನು ತೊಳೆದಿರ್ತೀವಲ್ಲ ಅದನ್ನು ನೀಟಾಗಿ ಹಾಕ್ಕೊಂಡು ಹುರ್ಕೊಳ್ಳಿ. ಇದಕ್ಕಷ್ಟೇ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ನೀಟಾಗಿ ಹುರ್ಕೊಳ್ಳಿ. ಜಾಸ್ತಿ ಹೊತ್ತು ಹುರಿಯೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಕಾಲಲ್ಲಿ ನೀರಿನ ಅಂಶ ಇರಲ್ಲ. ಹಾಗಾಗಿ ಒಂದೆರಡು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಕಾಲು ಮುಳುಗುವಷ್ಟು ನೀರನ್ನು ಹಾಕಿ ಒಂದು ಐದು ವಿಷಿಲ್ ಬರೆಸಿ ಚೆನ್ನಾಗಿ ಬೇಯಬೇಕು ಕಾಲು. ಒಂದು ಐದು ವಿಷಿಲ್ ಬರಲಿ, ಅಲ್ಲಿವರೆಗೂ ನಾವು ಬಂದು ಮಸಾಲೆ ರುಬ್ಕೊಬರೋಣ. ಇವಾಗ ನಾನು ತೆಂಗಿನಕಾಯಿ ಮತ್ತು ಒಂದು ಕಪ್ಪಷ್ಟು ಹುರ್ಗಡ್ಲೆ ಹಾಕ್ಕೊಂಡು ಮತ್ತು ನಾವು ಹುರಿದಿಟ್ಟಿದ್ದೀನಲ್ಲ ಆ ಮಸಾಲೆನ ಹಾಕಿ ಚೆನ್ನಾಗಿ ತಣ್ಣಗಾದ ನಂತರ ನೀಟಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ಪೇಸ್ಟ್ ಮಾಡ್ಕೊಂಬರೋ ಅಷ್ಟರಲ್ಲಿ ಕಾಲು ಬಂದು ಐದು ಕೂಗ್ ಹೋಗಿರುತ್ತೆ, ಅಷ್ಟರಲ್ಲಿ ಸರಿ ಹೋಗುತ್ತೆ. ಮತ್ತು ಇದಕ್ಕೆ ನಾನು ಮಟನ್ ಮಸಾಲ ಅಂದರೆ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತೀನಿ. ಮಟನ್ ಸಾಂಬಾರ್ಗೆ ಹಾಕೋ ಖಾರದ ಪುಡಿನ ಇದಿಷ್ಟನ್ನು ಹಾಕಿ ನೀಟಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ಸೊ ಇವಾಗ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬಂದೆ. ಇವಾಗ ಕುಕ್ಕರ್ ವಿಷಿಲ್ ತೆಗಿತಾ ಇದ್ದೀನಿ. ಐದು ಕೂಕ್ ಹೋಗಿದೆ, ನೋಡ್ತಾ ಇರ್ಬೋದು ಎಣ್ಣೆ ಹೇಗೆ ಜಿಡ್ಡು ಬಿಟ್ಟಿದೆ ಅಂತ. ಇದನ್ನು ಹೀಗೇನೋ ಸೂಪ್ ಥರನೂ ಕುಡಿಬೋದು. ನಾನು ಸೂಪ್ ಮಾಡಲ್ಲ, ಯಾಕಂದರೆ ಸಾಂಬಾರು ಮಾಡ್ಕೋಬೇಕು ಮುದ್ದೆ ಊಟಕ್ಕೆ. ಹಾಗಾಗಿ ರುಬ್ಬಿರುವಂತಹ ಮಸಾಲನೆಲ್ಲ ಹಾಕಿ ಜಾಸ್ತಿ ನೀರನ್ನು ಹಾಕಬೇಡಿ, ಅದರಲ್ಲೇ ನೀರಿರುತ್ತಲ್ಲ ಸಾಕು. ಈಗ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ಮತ್ತೆ ಇದನ್ನು ಮೂರು ವಿಷಿಲ್ ಬರೆಸಿ ಮಸಾಲೆ ಜೊತೆಲಿ ಇದು ಬೇಯಬೇಕು. ಹಾಗಾಗಿ ಇನ್ನು ಮೂರು ವಿಷಿಲ್ ಬಂದ ನಂತರ ಊಟ ಮಾಡೋದು.
ಇವಾಗ ಮುದ್ದೆಗೆ ಇಟ್ಟಿದ್ನಲ್ಲ, ನೀರು ಚೆನ್ನಾಗಿ ಮಳ್ತಾ ಇದೆ. ಇವಾಗ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡಿಬಿಡೋಣ. ನಾನು ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡು ಬಂಗ ಹತ್ಕೋತಂಡು ಮಾಡ್ತಾಯಿದ್ರೆ ಇವ್ರು ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಒಬ್ಬರು ಮೊಬೈಲ್ ನೋಡ್ತವ್ರೆ, ಒಬ್ಬರು ಆಟ ಆಡ್ತವ್ರೆ. ನಾನು ಮಾತ್ರ ಸುಮಾರು ಒನ್ ಅವರ್ ಮೇಲಾಯ್ತು ಅಡುಗೆ ಮನೆಗೆ ಹೋಗಿ ಮಾಡ್ತಾನೇ ಇದ್ದೀನಿ, ಇನ್ನೂ ಮುಗ್ದಿಲ್ಲ. ಇನ್ನು ಸ್ವಲ್ಪ ಬೆಡ್ಶೀಟೆಲ್ಲ ಒಗ್ದಾಕಿದ್ದೀನಿ, ಮಿಷಿನ್ ಆಗಿದೆ, ತೊಗೊಂಡೋಗಿ ಮೇಲೆ ಒಣಗಾಕ್ಬೇಕು. ಅದನ್ನು ನಾನೇ ಮಾಡಬೇಕು, ಇವ್ರು ಯಾರೂ ಮಾಡಲ್ಲ. ಹ್ಞೂ ಸೊ ಹಿಟ್ಟನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಇಟ್ಟಿದ್ದೀನಿ, ಚೆನ್ನಾಗಿ ಬೇಯಬೇಕಿದು. ಇದು ಚೆನ್ನಾಗಿ ಬೆಂದಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಹಸಿ ತಿನ್ನಕ್ಕೆ ಹೋಗ್ಬಾರ್ದು, ಹೊಟ್ಟೆ ನೋವು ಬರುತ್ತೆ, ಕೈಗೆ ಅಂಟಬಾರ್ದು, ಆ ಥರ ಬೇಯಿಸ್ಕೋಬೇಕು. ಸೊ ನೋಡಿ, ಕಾಲು ಸಾಂಬಾರು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿದೆ. ನೀವೊಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆದಷ್ಟು ಕಾಯೆಲ್ಲ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಚೆನ್ನಾಗಿ ಬೆಂದಿದೆ ಕಾಲು, ಇಲ್ಲಿ ನೋಡ್ತಾ ಇರ್ಬೋದು, ಬರೀ ಮೂಳೆ ಇದೆ, ಆ ಮಾಂಸ ಎಲ್ಲ ಬೆಂದು ಕಳ್ಕೊಂಬಿಟ್ಟಿದೆ. ಅಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು.
ಸೊ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು, ಸ್ವಲ್ಪ ತಿಕ್ಕಾಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಮುದ್ದೆ ಜೊತೆ. ಸೊ ನಮ್ಮನೇಲಿ ಇವತ್ತು ಏನೇನು ಅಡುಗೆ ಮಾಡಿದ್ದೀನಿ ತೋರಿಸ್ಬಿಡ್ತೀನಿ ಬನ್ನಿ ಒಂದೊಂದೇ. ಕಾಲು ಸಾಂಬಾರ್, ಮತ್ತು ರೆಡ್ ಚಿಕನ್, ಮತ್ತು ಬಿಸಿ ಬಿಸಿ ಮುದ್ದೆ, ರಾಗಿ ಮುದ್ದೆ, ಮತ್ತು ನೆಂಚ್ಕೊಳ್ಳೋಕ್ಕೆ ಈರುಳ್ಳಿ, ಹಾಗೆ ವೈಟ್ ರೈಸ್. ಇಷ್ಟು ರೆಡಿ ಆಗಮ್ಮ.
ಹಾಕಿದೀನಿ.
ಹ್ಞೂ ಸೊ ಟುಡೇ Sunday ಸ್ಪೆಷಲ್ ನಮ್ಮ ಮನೇಲಿ ಬಿರಿಯಾನಿ ಕಬಾಬ್ ಎಲ್ಲ ಸ್ಕಿಪ್ ಮಾಡಿ ನಾಟಿ ಸ್ಟೈಲಲ್ಲಿ ಕಾಲು ಸಾಂಬಾರು ಮತ್ತು ಮುದ್ದೆ ಮತ್ತು ರೆಡ್ ಚಿಕನ್ ಮಾಡಿದ್ದೀನಿ. ಇದು ಇವತ್ತು ನಮ್ಮನೆ Sunday ಸ್ಪೆಷಲ್. ನೋಡಿ ನನ್ನ ಮಗ ಗಾಡೀಲಿ ಆಡ್ಕೊಂಡು ಚಪಾತಿ ತಿಂತಾ ಇರೋದು. ಊಟ ಮಾಡ್ಸಕ್ಕೆ ಏನೇನು ಸರ್ಕಸ್ ಮಾಡ್ಬೇಕು ಇವನಿಗೆ. ಸೊ ಫ್ರೆಂಡ್ಸ್, ಇವಾಗ ನೈಟ್ಗೆ ಚಿಕನ್ ಗೊಜ್ಜಿತ್ತು, ಹಾಗಾಗಿ ಚಪಾತಿ ಪ್ರಿಪೇರ್ ಮಾಡಿದ್ದೀನಿ. ಅವ್ನಿಗೆ ಚಪಾತಿ ತಿನ್ನಿಸ್ತಾ ಇದ್ದೀನಿ. ಮುದ್ದುಗೆ ಫೋಟೋ ಎಲ್ಲ ಓಡ್ಲಿ ಗಾಡಿ ಓಡ್ಲಿ ಓಡ್ಲಿ. ಎಕ್ಸಾಮ್ಗೆ ಸುದರ್ಶನ್ ಸಿಲ್ಕ್ ಬ್ಯಾಗ್ಗೆ ಪ್ಯಾಡ್ ಹಾಕೊಂಡಿದ್ದಾಳೆ ನನ್ನ ಮಗಳು. ಎಕ್ಸಾಮಿಗೆ ನಾಳೆ ರೆಡಿ ಆಗವಳೆ.
ಸುದರ್ಶನ್ ಹೋಗಿ ಡಿಸೈನ್ ಮಾಡ್ಬಿಟ್ಟು ಬರ್ತೀನಿ.
ಡಿಸೈನ್ ಗಾಡಿ ಗಾಡಿ ಬಾ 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 ಬಾ, ವೆರಿ ಗುಡ್. ಹಾಂ ಹೋಗ.
ನೀನು ಯೂಸ್ ಮಾಡಿ ಒಂದು ವೀಕ್ ಆಯ್ತು.
ಏನ
ಇವನಾಗ ಇವನೇ ಎತ್ಕೊಂಡು ಹೋಗಿ ಯಾವಾಗ ಎತ್ಕೊಂಡು ಎತ್ಕೊಂಡು ಆಡೋನು.
ಹ್ಞೂ
ಯಾರು ನಾವೇ ಹೇಳ್ಬೇಕು ಇವ್ನಿಗೆ ಆಡ್ಕೊಂಡು ಆಡೋ ಅಂತ.
ಹ್ಞೂ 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 ಬಿಟ್ಬಿಟ್ಟಿದ್ದಾನೆ.
ಒಂದ್ ವೀಕು ಫುಲ್ಲು ಬಿಟ್ಬಿಟ್ಟಿದ್ದಾನೆ. First exam E V S
E V S first exam prepare ಆಗೋಳಂತೆ, ಏನು ಮಾಡ್ತಾಳೆ ನೋಡೋಣ. ರಿಸಲ್ಟ್ ಬಂದಮೇಲೆ ಬಂಡವಾಳ ಗೊತ್ತಾಗೋದು.
chemical student.
Chemical students ಅಂತೆ ರೀ, ಕೆಮಿಕಲ್ ಸ್ಟೂಡೆಂಟ್ ಅಂತೆ. ಕೆಮಿಕಲ್ ಸ್ಟೂಡೆಂಟ್ ಯಾರು ಇದ್ದಾರ್ರಿ?
ನಾನು ಯಾಕೆ ವಾಟ್ಸಪ್ ಎಕ್ಸಾಮ್ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೈಡ್ರೋಜನ್ ಕೊಟ್ಟಿರ್ಲಿಲ್ವಾ?
ಹಾಂ ಹಾಂ ಹಾಂ
ಅದು ಕೆಮಿಕಲ್ ನೇಮ್ಸ್ ಬರೀಬೇಕಂತ ಅದೆರಡು ಕ್ವಶನ್
ಆಯ್ತವ. ಹ್ಞೂ
ಬರೆದ್ರೆ ಕೆಮಿಕಲ್ ಸ್ಟೂಡೆಂಟ್.
ಇವ್ರು ನೋಡಿ ಮಳೆಯಲ್ಲಿ ಐಸ್ ಕ್ರೀಮ್ ತಂದು ರಾಜ್ಯಭಾರ ಮಾಡ್ತಾವ್ರೆ.
ಇದು ಅನ್ನು.
ಇಟ್ಬಿಡಲಿ, ಅಷ್ಟೊಂದು ಐಸ್ ಕ್ರೀಮ್ ತಂದಿರೋದು ನೋಡು.
ಸೊ Sunday ಸ್ಪೆಷಲ್ ನಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಎಲ್ಲ ತಿಂದಾದ ನಂತರ ನೈಟ್ ನಮ್ಮ ಮನೆಯವರು ಅರುಣ್ ಐಸ್ ಕ್ರೀಮ್ ತಂದಿದ್ದರು. ಏನೇನಿದೆ ಎಲ್ಲ ವೆರೈಟಿನೂ ಎತ್ಕೊಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲನೂ ಟೇಸ್ಟ್ ನೋಡ್ತಾ ಇದ್ದಾರೆ ಮಕ್ಕಳು, ನಾನು ತಿಂತಾ ಇದ್ದೀನಿ. ಸೊ ಈ ಥರ ಎಂಜಾಯ್ ಮಾಡಿದ್ವಿ ನಾವು. ನೀವು ಯಾವ ಥರ ಎಂಜಾಯ್ ಮಾಡಿದ್ರಿ ಸಂಡೇನ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ವಲ್ಪ ರೆಸಿಪಿ ಎಲ್ಲ ಈ ಸತಿ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಸಂಡೇ ಯಾವಾಗಲೂ ಬಿರಿಯಾನಿ ಕಬಾಬು ನಿಮಗೂ ತೋರಿಸಿ ತೋರಿಸಿ ಬೋರಾಗ್ಬಿಟ್ಟಿದೆ. ಹಾಗಾಗಿ ಈ ಕಾಲು ಸಾಂಬಾರನ್ನ ನಾನು ಸಪ್ರೇಟಾಗೂ ಅಪ್ಲೋಡ್ ಮಾಡಿರ್ತೀನಿ, ಇಷ್ಟ ಆಗಿರೋ ನೋಡಿ, ಓಕೆನಾ.